ಈಗ ತಮ್ಮೆಲ್ಲರ ಮುಂದೆ ಗುರಿ ಚಿತ್ರದ ಆಡಿಯೋ ರಿಲೀಸ್ ಆಗ್ತಾ ಇದೆ ಆಲ್ ದಿ ಬೆಸ್ಟ್ ಗುರಿ ಚಿತ್ರ ಆಡಿಯೋ ಬಗ್ಗೆ ಸರ್ ಒಂದೆರಡು ಮಾತು ಹಾಗೆ ಸಿನಿಮಾದ ಬಗ್ಗೆ ಹಾಡು ಚೆನ್ನಾಗಿತ್ತು ಹಾಡು ಚೆನ್ನಾಗಿತ್ತು ಮತ್ತೆ ಅದರಲ್ಲಿ ಅಭಿನಯಿಸಿರುವ ಮಕ್ಕಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಜೊತೆಗೆ ಬಹಳ ಸುಂದರವಾದ ಛಾಯಾಗ್ರಹಣ ಇದೆ ತುಂಬಾ ಚೆನ್ನಾಗಿ ಡಿ ಓ ಪಿ ಕೆಲಸ ತುಂಬಾ ಚೆನ್ನಾಗಿದೆ ಡೈರೆಕ್ಟರ್ ಮತ್ತೆ ಡಿ ಓ ಪಿ ಇವರೇ ವೆರಿ ಗುಡ್ ಮೊದಲಾಗಿ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕಾರ ತಮ್ಮ ಮೀಡಿಯಾದವರಿಗೆ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಒಂದು ಒಳ್ಳೆಯ ಪಾತ್ರ ನಾನು ಕೊಟ್ಟಿದ್ದಕ್ಕೆ ಹಾಗೆ ಇಟ್ಸ್ ರಿಯಲಿ ಬ್ಯೂಟಿಫುಲ್ ನಾನು ಕೊನೆ ಶಾರ್ಟ್ಸ್ ಬಂದಿದ್ದು ಎರಡು ಒಂದೂವರೆ ವರ್ಷದ ನಂತರ ಅದನ್ನು ಆ್ಯಕ್ಟ್ ಮಾಡಿದೆ ಸೋ ಇಟ್ ವಾಸ್ ರಿಯಲಿ ನೈಸ್ ಆ ಫಿನಿಶಿಂಗು ಇದು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಹಾಡು ಚೆನ್ನಾಗಿ ಬಂದಿದೆ ಅವರಿಬ್ಬರು ಔಟ್ಕಮ್ ತುಂಬ ಚೆನ್ನಾಗಿ ಬಂದಿದೆ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸ್ ಗಳು ತುಂಬಾ ಚೆನ್ನಾಗಿದೆ ಆಲ್ ದ ಬೆಸ್ಟ್ ಉಗ್ರಮ್ ಮಂಜು ಸರ್ ಸರ್ ಇವಾಗ ನೀವು ಉಗ್ರಮ್ ಮಂಜು ಸರ ಮ್ಯಾಕ್ಸ್ ಮಂಜು ಸರ ಬಿಗ್ ಬಾಸ್ ಮಂಜು ಸರ ಗುರಿ ಮಂಜು ಸರ ಸರ್ ಮಂಜು ಇವರು ಮಂಜು ಸರ್ ಇಲ್ಲ ಸರ್ ಅಣ್ಣ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಲೋನ್ ಸರ್ ಲೈಕ್ ಒಂದು ವಿಭಿನ್ನವಾದ ಒಂದು ಪಾತ್ರ ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಬಂದಿರೋದ್ರಲ್ಲಿ ಇದು ಬೇರೆನೇ ಪಾತ್ರ ಒಂದು ಕುಡ್ಕೊಂಡ್ ಪಾತ್ರ ಕುಡಿತಕ್ಕೋಸ್ಕರ ಒಳಗಾಗಿ ಎಷ್ಟು ಅನುಭವಿಸ್ತೀವಿ ನಮ್ಮ ಫ್ಯಾಮಿಲಿ ಅಂದರೆ ಜಯಶ್ರೀ ಮೇಡಮ್ ಅಂದರೆ ಈ ಸಿನಿಮಾದಲ್ಲಿ ನಾವೆಲ್ಲ ಒಂದು ಫ್ಯಾಮಿಲಿ ಅದಾಗಿ ಕುಡಿತಾ ಬಿಟ್ಟು ಅದು ಅದು ಆದ ನಂತರ ಏನು ಜೀವನ ಅನ್ನೋದು ಈ ಥರದ್ದು ಒಂದು ಪಾತ್ರ ಕೊಟ್ಟಿರೋದಕ್ಕೆ ಸಲೋನ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ನೆಡ್ತಿರ್ತಕ್ಕಂಥ ಮೀಡಿಯೋದವ್ರಿಗೆ ಎಲ್ರಿಗೂ ಬಂದಿರೋದಕ್ಕೆ ಥ್ಯಾಂಕ್ ಯು ಹಾಗೆ ಆ ಸಾಂಗ್ಸು ನೋಡಿದೆ ಒಂದು ಎಮೋಷನಲ್ ಸಾಂಗು ಮತ್ತು ಒಂದು ಮಕ್ಕಳು ತುಂಟಾಟಿಕೆ ಸಾಂಗು ಅವ್ರಿಗೆ ಯಾರಿಗೋ ಚಡ್ಡಿನೇ ಹಾಕ್ಸಿಲ್ಲ ಸರ್ ಅದು ನೋಡಿ ಅದು ಬಿಡ್ತಾರೋ ಇಲ್ಲೋ ಹಾಕ್ಸಿ ಚಡ್ಡಿ ಹಾಂ ಅದೇ ಅದು ಚಡ್ಡಿ ಹಾಕ್ಸಿಲ್ಲ ಅದನ್ನೇ ಕೇಳ್ತಿದ್ರು ಇವ್ರ ಓಕೆ ಬಟ್ ಚೆನ್ನಾಗಿತ್ತು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಮ್ಯಾಮ್ ಈ ಥರದ ಒಂದು ಅದ್ಭುತವಾದ ಸಿನಿಮಾ ನಿರ್ಮಾಣ ಮಾಡಿರೋದಕ್ಕೆ ಥ್ಯಾಂಕ್ ಯು ನಿಮ್ ದೇವರು ಒಳ್ಳೇದು ಮಾಡಿ ಮೇಡಮ್ ಥ್ಯಾಂಕ್ ಯು ಮ್ಯಾಮ್ ಯು ಎಲ್ರಿಗೂ ಬಂದಿರೋದಕ್ಕಲ್ರಿಗೂ ಕೂಡ ಹೇಳಬೇಕಾದ್ರೆ ನನಗೂ ಸೆಲ್ವ ನಮ್ಮ ಸಂಬಂಧ ಹತ್ತೊಂಬತ್ತು ವರ್ಷದಿಂದ ಸೊ ನಾನು ಫಸ್ಟ್ ಸಿನಿಮಾಗೆ ಡೈರೆಕ್ಟರ್ ಅವ್ರ ಕ್ಯಾಮ್ರಾಮನ್ ಆಗಿದ್ದು ಸೊ ನಾವು ಒಟ್ಟಿಗೆ ಆರು ಸಿನಿಮಾ ಮಾಡಿದ್ವಿ ಆ್ಯಸ್ ಅ ಡೈರೆಕ್ಟರ್ ಕ್ಯಾಮ್ರಾಮ್ಯಾನ್ ಸೊ ಅವರ ಎರಡು ಸಿನಿಮಾ ಅವರು ಡೈರೆಕ್ಟ್ ಮಾಡಿದ್ರು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದೀನಿ ಒಂದು ಪಡೀಕಾದ ಪಾತ್ರ ತಮಿಳ್ ಮತ್ತು ಗುರಿ ಸೊ ಇದರಲ್ಲಿ ಒಂದು ಬಿ ಒ ಆಫೀಸರ್ ಪಾತ್ರ ಕೊಟ್ಟಿದ್ದಾರೆ ಶಿಸ್ತು ಸ್ಟ್ರಿಕ್ಟ್ ಪಾತ್ರ ಖುಷಿ ಆಯ್ತು ಪಾತ್ರ ಆ್ಯಂಡ್ ಬಟ್ ಕಮ್ಮಿಂಗ್ ಟು ಸಾಂಗ್ಸ್ ಮಕ್ಕಳನ್ನು ಡಾ ಡೈರೆಕ್ಟ್ ಮಾಡೋದು ತುಂಬ ಕಷ್ಟ ಅದನ್ನು ಸೆಲ್ವ್ ಮಾಡಿದ್ದಾರೆ ಒಂದು ತಮ್ಮ ಅಂಜಲಿ ಸಿನಿಮಾ ನೆನಪಾಯ್ತು ನನಗೆ ಸೊ ಹಾಗೆ ಸೆಲ್ವ್ ಮಾಡಿದ್ದಾರೆ ಸೊ ಅದು ಒಂದು ವೆರಿ ಹೋಟೆಲ್ ವೆಲ್ ಡಿಸರ್ವ್ಡ್ ಅಂತ ಹೇಳ್ಬೋದು ಅದಕ್ಕೆ ತುಂಬ ಕಷ್ಟ ನನಗೆ ಗೊತ್ತು ಇವಾಗ ನಾನು ಕೂಡ ಮಕ್ಕಳು ಸಿನಿಮಾ ತುಂಬ ತುಂಬ ಕಷ್ಟ ಸೊ ಬಟ್ ಥ್ಯಾಂಕ್ ಯು ಸೆಲ್ ಫಾರ್ ಗಿವಿಂಗ್ ಪಾರ್ಟ್ ಆ್ಯಂಡ್ ಮಕ್ಕಳ ಜೊತೆ